ಕೊಡಗು ವಿಶ್ವವಿದ್ಯಾನಿಲಯವನ್ನು ಮುಚ್ಚುವ ಅಥವಾ ವಿಲೀನಗೊಳಿಸುವ ರಾಜ್ಯ ಸಚಿವ ಸಂಪುಟ ಉಪಸಮಿತಿಯ ನಡೆಯನ್ನು ಖಂಡಿಸಿ ವಿವಿ ಉಳಿಸುವಂತೆ ಒತ್ತಾಯಿಸಿ ಕೊಡಗು ವಿವಿ ಹಿತರಕ್ಷಣಾ ಬಳಗದ ವತಿಯಿಂದ ಕುಶಾಲನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಯಿತು. ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಸಮ್ಮುಖದಲ್ಲಿ ವಿವಿಧ ಸಂಘ ಸಂಸ್ಥೆ ಹಾಗೂ ಸಂಘಟನೆಗಳ ಪ್ರಮುಖರು ಕೊಡಗು ವಿವಿ ಉಳಿವು ಮತ್ತು ಅಭಿವೃದ್ಧಿಯ ಕುರಿತಾಗಿ ಚರ್ಚೆ ನಡೆಸಿದರು. ವಿಶ್ವವಿದ್ಯಾನಿಲಯದ ಅನುಕೂಲತೆಗಳು, ವಿವಿ ವಜಾಗೊಳಿಸುವುದು ಅಥವಾ ವಿಲೀನಗೊಳಿಸುವುದರಿಂದ ವಿದ್ಯಾರ್ಥಿಗಳಿಗೆ ಉಂಟಾಗುವ ಅನಾನುಕೂಲತೆ ಬಗ್ಗೆ ವಿವಿ ಹಿತರಕ್ಷಣಾ ಬಳಗದ ಅಧ್ಯಕ್ಷ ಕೆಎಸ್ ಕೃಷ್ಣೇಗೌಡ, ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಮುಖಂಡ ನಾಪಂಡ ಮುತ್ತಪ್ಪ ಮತ್ತಿತರರು ಮಾತನಾಡಿದರು.
ವಿದ್ಯಾಭಿಮಾನಿಗಳು, ಕೊಡಗಿನ ವಿದ್ಯಾಭಿಮಾನಿಗಳು ಮತ್ತು ಅತ್ಯಂತ ಕಡು ಬಡತನದ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಇಲ್ಲಿಯ ಸ್ಥಳೀಯವಾಗಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ವಿಶ್ವವಿದ್ಯಾಲಯವನ್ನು ಉಳಿಸ್ಲಿಕ್ಕೆ ಅವರು ನೂರಕ್ಕೆ ನೂರ ಹತ್ತು ಭಾಗ ಶ್ರಮವನ್ನು ಹಾಕಿ ಈ ಒಂದು ಉಳಿಸ್ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವುಗಳೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀವಿ. ಅದನ್ನು ಅವ್ರು ಮಾಡ್ತಾರೆ. ಯಾಕೆಂದರೆ ಮೊನ್ನೆ ಸಂಜೆ ನಾವು ಅವ್ರ ಜೊತೆ ಮಾತಾಡಿದಾಗ ಆಲೇ ಮೊದಲನೇ ಸುತ್ತು, ಎರಡನೇ ಸುತ್ತು ಮಾತುಕತೆ ಮುಖ್ಯಮಂತ್ರಿಗಳು ಮತ್ತು ಅವರ ಕಾರ್ಯದರ್ಶಿ ಮಟ್ಟದಲ್ಲಿ ಮಾತುಕತೆ ಅವರು ಮಾಡಿರೋದ್ರಿಂದ ಈ ನಂಬಿಕೆಯನ್ನು ಇಟ್ಟು ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ಮತ್ತು ಅವ್ರಿಗೆ ಮನವಿಯನ್ನು ಸಹ ಮಾಡ್ತಾ ಇದ್ದೀವಿ. ಅವರ ನಮ್ಮೆಲ್ಲರ ಮನವಿಯ ಮೇರೆಗೆ ಅವರು ನಡೆದಿರ್ತಕ್ಕಂಥ ಚರ್ಚೆ ಮುಂದಿನ ಕಾರ್ಯ ಯಾವ ರೀತಿ ಸಾಗಬೇಕು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಅವರು.
ಆರಾಧನೆ ಮಾಡ್ತಿರುವಂತ ಒಂದು ವರ್ಗ ಇದೆ. ಅವರ ವಾದ ಇಷ್ಟು, ಇದೇನು ರದ್ದತಿ ಆಗೋದಿಲ್ಲ, ಈ ಹಾಗೇ ಇರುತ್ತೆ, ಇದು ಮಂಗಳೂರು ಯೂನಿವರ್ಸಿಟಿಗೆ ಸೇರಲ್ಪಡ್ತದೆ, ಹಾಗಾಗಿ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಮಾಡ್ತಿರೋರಿಗೆ ಸಮಸ್ಯೆ ಆಗೋದಿಲ್ಲ ಅಂತೇಳಿ ಅವ್ರ ವಾದದ ಹಿನ್ನೆಲೆಯ ಅವರ ಸ್ವಾರ್ಥ ಏನಂತ ಹೇಳೋದನ್ನ ಈಗಾಗಲೇ ಅವ್ರು ಸ್ಪಷ್ಟಪಡಿಸಿದ್ದಾರೆ. ಸ್ಯಾಲ್ರಿ ನಮಗೆ ಸ್ಯಾಲ್ರಿ ಬರ್ತಾ ಇಲ್ಲ, ಸ್ಯಾಲ್ರಿ ಸಮರ್ಪಕವಾಗಿ ಬರ್ತದೆ, ಅವ್ರ ಜೀವನ ಬದುಕು ಭದ್ರತೆ ಆಗಬೇಕು, ಕೂಡ ಕಟ್ಕೊಂಡು ಅವ್ರಿಗೇನಾಗುತ್ತೆ, ನಮ್ಮವರಲ್ಲ ಅವರು, ಇಲ್ಲಿ ಅವರಲ್ಲ ಅವರು, ಬಂದ ಹೊರಗಡೆಯಿಂದ ನೇಮಕಾತಿ ಆದವರು. ಎರಡನೇದು ಅವ್ರ ಅವ್ರ ವಾದ, ಅದು ನಮ್ಮ ವಾದ ಇದು. ನಮಗೆ ನೀವು ಕೊಟ್ಟಿದ್ರಿ ಮಂಗಳೂರು ಯೂನಿವರ್ಸಿಟಿ ಬಯೋಕೆಮಿಸ್ಟ್ರಿ ಕೊಟ್ಟಿದ್ರಿ, ಬಯೋಕೆಮಿಸ್ಟ್ರಿ ನಡೆಸ್ಲಿಕ್ಕೆ ಸಾಧ್ಯ ಆಯ್ತಾ ನಿಮಗೆ? ನಡೆಸ್ಲಿಲ್ಲ. ಹಿಸ್ಟ್ರಿ ಕೊಟ್ರಿ, ಹಿಸ್ಟ್ರಿ ಕೊಟ್ಟಿರೋದನ್ನ ಸರ್ ಸೊನ್ನೆ ಮಾಡಿಟ್ರು. ಆ ಸೊನ್ನೆ ಮಾಡಿಟ್ಟ ಎಡ ಯಾರಿದ್ದಾರೆ ಆ ವ್ಯಕ್ತಿ, ಆ ವ್ಯಕ್ತಿನೇ ಹೇಳ್ತಾ ಇದ್ದಾರೆ ನಮ್ಗೆ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಸೇರ್ಬೇಕು ಅಂತ ಹೇಳಿ. ಒಬ್ಬ ವಿದ್ಯಾರ್ಥಿಗಳು ಹಿಸ್ಟ್ರಿಗೆ ಬಂದು ಸೇರ್ಲಿಕ್ಕೆ ಬಂದಾಗ ಸೇರ್ಬೇಡ್ರಿ, ಇಲ್ಲಿ ಸರಿ ಆಗೋದಿಲ್ಲ, ಇದು ಬೇರೆ ವಿಭಾಗಕ್ಕೆ ಹೋಗ್ರಿ, ರಾಜ್ಯಶಾಸ್ತ್ರ ವಿಭಾಗಕ್ಕೆ ಹೋಗ್ರಿ, ಪೊಲಿಟಿಕಲ್ ಸೈನ್ಸ್ಗೆ ಹೋಗ್ರಿ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ. ಇದು ಝೀರೋ ಮಾಡಿದ್ದಾರೆ. ಝೀರೋ ಮಾಡಿ ವ್ಯವಸ್ಥಿತವಾಗಿ ಅಲ್ಲೇ ಇದ್ಕೊಂಡು ಇದು ಮಂಗಳೂರು ಯೂನಿವರ್ಸಿಟಿಗೆ ಸೇರಿಸೋದು ಸೂಕ್ತ ಅಂತ ಹೇಳೋ ಅಭಿಪ್ರಾಯವನ್ನ ಗಣ್ಯ ವ್ಯಕ್ತಿಗಳನ್ನ ಭೇಟಿ ಮಾಡೋದು, ರಾಜಕಾರಣಿಗಳನ್ನ ಭೇಟಿ ಮಾಡೋದು, ಇದು ಮಂಗಳೂರು ಯೂನಿವರ್ಸಿಟಿ ಆಗುತ್ತೆ ಸರ್, ಏನು ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ಅಭಿಪ್ರಾಯ ಮೂಡಿಸ್ತಾ ಇರೋದು ಹೌದಲ್ವಾ ಅಂತ ಹೇಳ್ಬಿಟ್ಟು ಕೆಲವರು ಪಾಪ ಆ ಒಂದು ಬೌದ್ಧಿಕವಾಗಿ ಇಲ್ದಿರೋ ನಮ್ಮ ಕೆಲವು ನಾಯಕರುಗಳು ಇದ್ದಾರೆ, ಅವರು ಹೌದಲ್ವಾ ಸೇರ್ಬಿಟ್ರೆ ಏನಂತೆ ಅಂತೇಳಿ ಮಾತಾಡ್ತಾರೆ. ಸೇರಿದ್ರೆ ಏನಾಗುತ್ತೆ? ಎರಡು ಸಬ್ಜೆಕ್ಟು, ಮೂರು ಸಬ್ಜೆಕ್ಟು.
ನೂರ ಎಂಬತ್ತು ಮಕ್ಕಳಿದ್ರೆ ಅರವತ್ತ ಅರವತ್ಮೂರು ಜನ ನಾನ್ ಟೀಚಿಂಗ್ ಟೀಚಿಂಗ್ ಸ್ಟಾಫ್ ಇದ್ರು. ಬೋಧಕೇತರ ಸಿಬ್ಬಂದಿ ಅರವತ್ಮೂರು ಜನ ಇದ್ರು. ಬೋಧಕ ವರ್ಗದವ್ರು ಮೂವತ್ತು ಮೂವತ್ತೈದು ಜನ ಇದ್ರು ಅನ್ಕೋತೀನಿ. ಹೆಚ್ಚು ಕಮ್ಮಿ ನೂರು ಜನ ಸಿಬ್ಬಂದಿಗಳು, ನೂರ ಎಂಬತ್ತು ಜನ ಸ್ಟೂಡೆಂಟ್ಸ್. ನಾವು ಇದನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ವಿ. ಬಜೆಟ್ ಎಲ್ಲಿ ಹೊಂದಿಸ್ತಾರೆ, ಸಂಬಳ ಹೆಂಗ್ ಕೊಡ್ತಾರೆ, ಅವ್ರ ಫ್ಯಾಮಿಲಿ, ಅವರ ಅಣ್ಣ ತಮ್ಮದಿರೋ, ಅವರಿಗೆ ಬೇಕಾದಂಥವ್ರು ಎಲ್ಲ ಒಂದು ಲೆಟರ್ ತಗೊಂಡು ಹೋಗೋದು, ಅಲ್ಲಿ ಬಂದು ಸೇರ್ಕೊಳ್ಳೋದು, ಈ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಾದ್ಮೇಲೆ ತಮಗೆಲ್ಲ ಗೊತ್ತಿದೆ, ನಾವು ಹೊಸ ಸರ್ಕಾರ ಬಂದ್ಮೇಲೆ ಅದೊಂದಷ್ಟನ್ನ ಎಲ್ಲ ಕ್ಲೀನ್ ಮಾಡುವಂಥ ಕೆಲಸನ ಮಾಡಿದ್ರು. ಅದಾದ್ಮೇಲೆ ಅಲ್ಲೊಂದು ಹೋರಾಟನ ಕೂಡ ಮಾಡಿದ್ರು, ಒಂದಷ್ಟು ಜನ ಎಲ್ಲ ಸೇರಿ ಒಂದು ಹೋರಾಟನ ಕೂಡ ಮಾಡಿದ್ರು. ಇದೆಲ್ಲವನ್ನ ನಾವು ಗಮನಿಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಜಮೀನಿದೆ, ಮೂಲಭೂತ ಸೌಕರ್ಯ ಇದೆ, ಒಂದು ಒಳ್ಳೆ ವಾತಾವರಣ ಅಲ್ಲಿ. ಬಹುಶಃ ನಮ್ಮ ಸುತ್ತಮುತ್ತಲಿನ ಡಿಸ್ಟಿಕ್ ಅಲ್ಲಿ ಎಲ್ಲಿ ಇಲ್ಲದೆ ಇರುವಂತ ಒಂದು ಉತ್ತಮವಾದ ವಾತಾವರಣ ಅಲ್ಲಿದೆ ಚಿಕ್ಕಬಳ್ಳಾಪುರದಲ್ಲಿ. ಈ ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಳ್ಳೇಬೇಕು. ಅದಕ್ಕೆ ನಮ್ಮ ಶಾಸಕರು.
ಇದೇ ಸಂದರ್ಭ ಕೊಡಗು ವಿವಿ ಮುಂದುವರಿಸುವಂತೆ ಆಗ್ರಹಿಸಿ ಬಳಗದ ವತಿಯಿಂದ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ಗೌಡ, ಜಿಲ್ಲೆಯ ಪ್ರತಿಷ್ಠೆಯಾಗಿರುವ ಕೊಡಗು ವಿವಿ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ವಿದ್ಯಾರ್ಥಿಗಳ ಪ್ರಗತಿಗೆ ಕೊಡಗು ವಿವಿ ಉಳಿಸಿಕೊಳ್ಳಲು ನನ್ನ ಸಹಮತವಿದೆ. ಜಿಲ್ಲೆಯ ಸಾಕ್ಷರತೆ ಪ್ರಮಾಣ ಕೂಡ ಉತ್ತಮವಾಗಿದ್ದು, ಉನ್ನತ ಶಿಕ್ಷಣದ ನಿಟ್ಟಿನಲ್ಲಿ ಕೊಡಗು ವಿವಿ ಉಳಿಸಿ ಬೆಳೆಸುವ ಅಗತ್ಯವಿದೆ. ಮಂಗಳೂರು, ಬೆಂಗಳೂರು ವಿವಿ ಮಾದರಿಯಲ್ಲಿ ಕೊಡಗು ವಿವಿ ಕೂಡ ಅಭಿವೃದ್ಧಿ ಹೊಂದುವಂತಾಗಬೇಕು ಎಂದರು. ಸದ್ಯದಲ್ಲೇ ದಿನಾಂಕ ನಿಗದಿಗೊಳಿಸಿ ಜಿಲ್ಲೆಯಿಂದ ಬೆಂಗಳೂರಿಗೆ ನಿಯೋಗ ತೆರಳಿ ಮುಖ್ಯಮಂತ್ರಿ ಹಾಗೂ ಉಪ ಸಮಿತಿಯ ಬಳಿ ವಿವಿಯ ಸ್ಥಿತಿಗತಿ, ವಾಸ್ತವಾಂಶದ ಬಗ್ಗೆ ಗಮನ ಸೆಳೆಯಲು ಸಿದ್ಧರಾಗಬೇಕೆಂದು ಶಾಸಕ ಮಂತರ್ಗೌಡ ಹೇಳಿದರು.
ಮಾನ್ಯ ಉಸ್ತುವಾರಿ ಸಚಿವರಿಗೂ ಮಾತಾಡಿದೆ, ಸರ್ ಇದನ್ನು ನಾವು ಉಳಿಸಲೇಬೇಕು ಅಂತ. ಅವರು ಅದೇ ರೀತಿಲಿ ಮನಸ್ಥಿತಿಲಿದ್ದು ನಮ್ಮ ಜೊತೆಲಿದ್ದಾರೆ ಅಂತ ಹೇಳ್ತಾ, ನಮಗೇನು ಜವಾಬ್ದಾರಿ ಅಂತಂದ್ರೆ ಹೋರಾಟ ಮಾಡಬೇಡಿ ಅಂತ ನಂಜುಂಡ ಸ್ವಾಮಣ್ಣ ಹೇಳ್ದಂಗೆ ನಾನು ಹೇಳಕ್ಕಾಗಲ್ಲ. ಯಾಕಂದ್ರೆ ಹೋರಾಟನೂ ಅವಶ್ಯಕತೆ ಇದೆ, ಆ ಒಂದ್ ರೀತಿಲಿ ಪ್ರತಿಭಟನೆ ಮಾಡೋದು ಅವಶ್ಯಕತೆ ಇದೆ. ಮಾತ್ರ ನಾವ್ ಯಾಕೆ ಹೇಳ್ತೀವಿ ಅಂತಂದ್ರೆ ಆ ಮಕ್ಕಳನ್ನ ಕರ್ಕೊಂಡು ಹೋರಾಟ ಮಾಡೋದು, ಅವ್ರ ಕ್ಲಾಸಿಂದ ಹೊರಗಡೆ ತರ್ಸೋದು ಒಳ್ಳೇದಲ್ಲ. ನಾವು ನೀವು ಬೇಕಿದ್ರೆ ಒಂದು ಒಂದ್ ರೀತಿಲಿ ಅವ್ರ ಪರ ನಿಂತ್ಕೊಂಡು ಮಾತಾಡೋಣ. ಯಾಕಂದ್ರೆ ಮಕ್ಕಳು ಬೀದಿಗೆ ಬಂದು ಆ ರಾಜಕಾರಣಿಗಳು ಬ್ಯಾನರ್ ಹಾಕಿ ಮಾಡಿಸ್ಕೊಳ್ಳೋದು ನನ್ನ ಅಭಿಪ್ರಾಯ ಇವತ್ತಿನ ಮಾತು ಇವತ್ತಿನ ಮಟ್ಟದಲ್ಲಿ ಸೂಕ್ತ ಅಲ್ಲ. ಯಾಕಂದ್ರೆ ನಾಳೆ ಅದೇ ಟೀಚರ್ಸ್ಗಳು, ಒ ಪಿ ಎಸ್ ಟೀಚರ್ಸ್ಗಳು ಅವ್ರನ್ನ ಆಬ್ಸೆಂಟ್ ಹಾಕೋದು, ಅವ್ರನ್ನ ದ್ವೇಷ ತೋರ್ಸೋದು ಎಲ್ಲ ನಾವು ನೋಡಿದ್ವಿ. ನಾವು ಒಬ್ಬ ಸ್ಟೂಡೆಂಟ್ ಆಗಿ ಬಂದಿರೋದ್ರಿಂದ ನಾವು ಹೇಳ್ತೇವೆ, ಅದು ಆಗ್ಬಾರ್ದು ಅಂತ ನಾನು ಹೇಳ್ತಾ ಆ ಮಕ್ಕಳನ್ನ ಒಂದ್ ಸ್ವಲ್ಪ ಹೊರಗಡೆ ಇಟ್ಟು ನಾವೇ ಅದ ಜವಾಬ್ದಾರಿ ತಗೊಂಡು ಹೋರಾಟ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೊಳ್ಳೋಣ. ನಾವು ಒಂದ್ ಡೇಟ್ ಫಿಕ್ಸ್ ಮಾಡೋಂಥ ಸಂದರ್ಭದಲ್ಲಿ ಎಲ್ಲಾ ಹಿರಿಯವರು ಸೇರ್ಕೊಳ್ಳಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ನಮ್ಮ ರಾಜಕಾರಣಿಗಳು ಇರ್ಬೋದು, ನಮ್ಮ ವಿರೋಧ ಪಾರ್ಟಿಯವ್ರು ಬಂದ್ರು ನಮ್ಗೆ ಏನ್ ಖುಷಿ, ಎಲ್ಲರೂ ಬರ್ಲಿ. ಯಾಕಂದ್ರೆ ಕೊಡಗು ಯೂನಿವರ್ಸಿಟಿ ಬರೀ ನಮ್ಮ ಕಾಂಗ್ರೆಸ್ ಮಕ್ಕಳು ಓಡೋದಿಲ್ಲ, ನಮ್ಮ ರಕ್ಷಣಾ ವೇದಿಕೆ ಮಕ್ಕಳು ಹೋಗೋದಿಲ್ಲ, ಎಲ್ಲರೂ ಹೋಯ್ತಾರೋದ್ರಿಂದ ಸಾಮಾಜಿಕವಾಗಿ, ಜಾತೀತವಾಗಿ, ಪಕ್ಷಾತೀತವಾಗಿ ಈ ಹೋರಾಟ ನಡೀಲಿ. ನಾವು ನಿಮ್ಮ ಮುಖಾಂತರ ಸನ್ಮಾನ್ಯ ಸಚಿವರುಗಳ ಹತ್ರ ಭೇಟಿಯಾಗಿ ಇದನ್ನ ಉಳಿಸ್ಲಿಕ್ಕೆ ಏನಾದ್ರು ಶತಗತ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ನನಗೆ ಶನಿವಾರ ಬರ್ಲಿಕ್ಕೆ ಒಂದು ಕಾರ್ಯಕ್ರಮ ಇದ್ದಿದ್ದಕ್ಕೋಸ್ಕರ ಬರೋಕ್ಕಾಗ್ಲಿಲ್ಲ. ನೀವು ಮಂತರ ಅವತ್ತು ಬರ್ಲಿಲ್ಲ ಅಂತ ಅಂದ್ರೆ ನಿಮ್ ಜೊತೆಲಿ ಇಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಾನೊಬ್ಬ ಜನಪ್ರತಿನಿಧಿಯಾಗಂತಲ್ಲ, ಒಬ್ಬ ಎಜುಕೇಟೆಡ್ ಆಗಿ ಒಬ್ಬ ರಾಜಕಾರಣಿಗಳು ನಮ್ಮ ಎಜುಕೇಶನ್ ಸಿಸ್ಟಮ್ನ ಉಳಿಸ್ಬೇಕು. ನಮ್ಮ ಜಿಲ್ಲೆ ಲಿಟ್ರಸಿ ರೇಟು ಸ್ಟೇಟ್ ಅಲ್ಲಿ ಎರಡನೇ ಪ್ಲೇಸ್, ಮೂರನೇ ಪ್ಲೇಸ್ ಇದೆ, eighty three to eighty five percent. ಯಾವಾಗಿಂದ? ಸಾವಿರದ ಒಂಬೈನೂರ ಮೂವತ್ನಾಲ್ಕನೇ ಇಸ್ವಿಯಿಂದ ಬ್ರಿಟಿಷ್ ಕಟ್ಟಿರೋಂಥ ಸ್ಕೂಲ್ಗಳು ಈಗಲೂ ನಡೀತಾವೆ. ಅವತ್ತಿನ ಕಾಲದಲ್ಲೇ ನಮ್ಮ ತಂದೆ ತಾಯಿಗಳು, ನಮ್ಮ ತಾತ ಅಜ್ಜಿಗಳು ವಿದ್ಯಾಭ್ಯಾಸಕ್ಕೆ ಅಷ್ಟು ಶ್ರಮ ಕೊಟ್ಟವ್ರು ನಮ್ಮ ಜಿಲ್ಲೆಗಳಲ್ಲಿ. ಅದೇ ರೀತಿಲಿ ಎಸ್ ಎಸ್ ಎಲ್ ಸಿನೂ ಥರ್ಡ್ ಪ್ಲೇಸ್ ಅಲ್ಲಿ ಇದೀವಿ ಸ್ಟೇಟ್ ಅಲ್ಲಿ. ಅದೇ ರೀತಿಲಿ ಹೈಯೆಸ್ಟ್ ಪಿ ಎಚ್ ಡಿ ಇರ್ಬೋದು, ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಅಷ್ಟೇ ಪ್ರಶಸ್ತಿಗಳು ತಗೊಂಡವ್ರೆ. ನಾವು ಡಾಕ್ಟರ್ಸ್ಗಳಾಗಿರ್ಬೋದು, ಲಾಯರ್ಸ್ಗಳಾಗಿರ್ಬೋದು, ಸ್ಪೋರ್ಟ್ಸ್ ಮ್ಯಾನ್ಸ್ಗಳಾಗಿರ್ಬೋದು, ಹಲವಾರು ವಿಚಾರದಲ್ಲಿ ನಾವು ಎಕ್ಸೆಲ್ ಆಗಿದ್ದೀವಿ. ಅದನ್ನ ಇನ್ನೂ ಕಂಟಿನ್ಯೂ ಆಗ್ಬೇಕು. ಹೌದು, ಕೆಲವು ಜನ ಏನಂತಾರೆ, ಏ ಬೆಂಗಳೂರು ಯೂನಿವರ್ಸಿಟಿನೇ ಸರ್ಟಿಫಿಕೇಟ್ ಚೆನ್ನಾಗಿದೆ ಅನ್ಕೋಬಹುದು. ಮಾತ್ರ ನಮ್ಮ ಮಕ್ಕಳಿಗೆ ಕೊಡಗು ಯೂನಿವರ್ಸಿಟಿಲೇ ಒಂದು ಡಿಗ್ರಿ ಸರ್ಟಿಫಿಕೇಟ್ ತಗೋಬೇಕು ಅಂತ ಅಭಿಪ್ರಾಯ ಇರೋದ್ರಿಂದ ಇದ ಉಳಿಸ್ಕೊಳ್ಳೋಕೆ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಕುಡಾ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕೆಪಿಸಿಸಿ ಸದಸ್ಯ ಮಂಜುನಾಥ್ ಗುಂಡೂರಾವ್, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ಸದಸ್ಯರಾದ ದಿನೇಶ್, ಜಯಲಕ್ಷ್ಮಿ ನಂಜುಂಡಸ್ವಾಮಿ, ಎಂಎಂ ಪ್ರಕಾಶ್, ಶಿವಶಂಕರ್, ಜಿಬಿ ಜಗದೀಶ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕುಡಾ ಸದಸ್ಯ ಕಿರಣ್, ಶಾಜಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.